ನಮಸ್ಕಾರ. ಟೀಮ್ ಡೇವಿಡ್ ಆರ್ಭಟಕ್ಕೆ ತತ್ತರಿಸಿತು ಡೆಲ್ಲಿ ಕ್ಯಾಪಿಟಲ್ಸ್. ಕೊನೆ ಎರಡು ಓವರ್ಗಳಲ್ಲಿ ಟೀಮ್ ಡೇವಿಡ್ ಮಾಡಿದರು ರಣಾರ್ಭಟದ ಬ್ಯಾಟಿಂಗ್. ಹೌದು ವೀಕ್ಷಕರೇ, ಇಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪ್ರಾರಂಭಗೊಂಡಿರುವ RCB ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳ ನಡುವಿನ ಈ ಪಂದ್ಯದ ಟಾಸ್ ಗೆದ್ದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಮೊದಲು ಬೌಲಿಂಗ್ ಅನ್ನು ಆಯ್ದುಕೊಂಡಿತು. ಇದರಂತೆ ಬ್ಯಾಟಿಂಗ್ ಮಾಡಲು ಬಂದ RCB ತಂಡದ ಪರವಾಗಿ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಕಣಕ್ಕಿಳಿದರು. ಫಿಲ್ ಸಾಲ್ಟ್ ಆರ್ಭಟಕ್ಕೆ ಅಕ್ಷರಶಃ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಧೂಳಿಪಟವಾಗಿತ್ತು ಅಂತಾನೆ ಹೇಳಬಹುದು. 17 ಎಸೆತಗಳಲ್ಲಿ 4 ಬೌಂಡರಿ ಮತ್ತು 3 ಸಿಕ್ಸರ್ಗಳ ಸಹಾಯದೊಂದಿಗೆ 37 ರನ್ಸ್ಗಳ ಆಕ್ರಮಣಕಾರಿ ಬ್ಯಾಟಿಂಗ್ ಮಾಡುತ್ತಿದ್ದರು. ಆದರೆ ಈ ವೇಳೆ 3.5ನೇ ಓವರ್ನಲ್ಲಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಇಲ್ಲದಿರುವ ರನ್ ಕದಿಯಲು ಹೋಗಿ ಫಿಲ್ ಸಾಲ್ಟ್ ರವರು ರನ್ಔಟ್ಗೆ ಬಲಿಯಾಗಬೇಕಾಯಿತು. ಇದರಿಂದಾಗಿ ಕೇವಲ 37 ರನ್ಸ್ಗಳಿಗೆ ಫಿಲ್ ಸಾಲ್ಟ್ ಪೆವಿಲಿಯನ್ ಸೇರಿಕೊಂಡರು ಅಂತಾನೆ ಹೇಳಬಹುದು. ಈ ವೇಳೆ 3.5 ಓವರ್ಗಳಿಗೆ 61 ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಅನ್ನು ಪ್ರಾರಂಭಿಸಿತು. ಆದರೆ ಫಿಲ್ ಸಾಲ್ಟ್ ರವರ ವಿಕೆಟ್ನ ನಂತರ RCB ತಂಡದ ಎಲ್ಲ ವಿಕೆಟ್ಸ್ಗಳು ಕೂಡ ಉದುರಿ ಹೋದವು ಅಂತಾನೆ ಹೇಳಬಹುದು. ವಿರಾಟ್ ಕೊಹ್ಲಿ ಅವರು 14 ಎಸೆತಗಳಲ್ಲಿ ಕೇವಲ 22 ರನ್ಸ್ಗಳನ್ನು ಕಲೆ ಹಾಕಿದರೆ, ದೇವದತ್ತ ಪಡಿಕಲ್ ರವರು ಆಡಿರುವ 8 ಎಸೆತಗಳಲ್ಲಿ ಕೇವಲ 1 ರನ್ ಅನ್ನು ಕಲೆ ಹಾಕಿ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿದರು. ಮತ್ತು ನಾಯಕ ರಜತ್ ಪಾಟಿದಾರ್ 23 ಎಸೆತಗಳಲ್ಲಿ 25 ರನ್ಸ್ಗಳನ್ನು ಕಲೆ ಹಾಕಿದರೆ, ಲಿಯಾಮ್ ಲಿವಿಂಗ್ಸ್ಟೋನ್ ರವರು 6 ಎಸೆತಗಳಲ್ಲಿ ಕೇವಲ 4 ರನ್ಸ್ಗಳನ್ನು ಕಲೆ ಹಾಕಿದರು. ಜಿತೇಶ್ ಶರ್ಮಾ 11 ಎಸೆತಗಳನ್ನು ಎದುರಿಸಿ ಕೇವಲ 3 ರನ್ಸ್ಗಳನ್ನು ಕಲೆ ಹಾಕಿದರೆ, ಕೃಣಾಲ್ ಪಾಂಡ್ಯರವರು 18 ಎಸೆತಗಳಲ್ಲಿ 18 ರನ್ಸ್ಗಳನ್ನು ಕಲೆ ಹಾಕಿದರು. ಮತ್ತು ಟೀಮ್ ಡೇವಿಡ್ ರವರು ಕೊನೆಯ ಎರಡು ಓವರ್ಗಳಲ್ಲಿ ಅದ್ಭುತವಾದ ಬ್ಯಾಟಿಂಗ್ ಮಾಡಿ 19ನೇ ಓವರ್ನಲ್ಲಿ 2 ಸಿಕ್ಸರ್ ಮತ್ತು 1 ಬೌಂಡರಿಯ ಸಹಾಯದೊಂದಿಗೆ 17 ರನ್ಸ್ಗಳನ್ನು ಕಲೆ ಹಾಕಿದರೆ, 20ನೇ ಓವರ್ನಲ್ಲಿ ಟೀಮ್ ಡೇವಿಡ್ ರವರು 2 ಸಿಕ್ಸರ್ ಮತ್ತು 1 ಬೌಂಡರಿಯ ಸಹಾಯದೊಂದಿಗೆ 3 ವೈಡ್ಗಳನ್ನು ಸೇರಿಸಿ 19 ರನ್ಸ್ಗಳನ್ನು ಕಲೆ ಹಾಕಿದರು. ಇದರಿಂದಾಗಿ RCB ತಂಡವು ಇವರ ಆಕ್ರಮಣಕಾರಿ ಬ್ಯಾಟಿಂಗ್ನಿಂದಾಗಿ ತನ್ನ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ಸ್ಗಳನ್ನು ಕಳೆದುಕೊಂಡು 163 ರನ್ಸ್ಗಳನ್ನು ಕಲೆ ಹಾಕಿತು. ಮತ್ತು ಇದೀಗ RCB ತಂಡವು ಈ ಸಣ್ಣ ಮೊತ್ತದ ಸ್ಕೋರನ್ನು ಡಿಫೆನ್ಸ್ ಮಾಡಿ ಗೆಲ್ಲಬೇಕಾಗಿದೆ. ಇದು RCB ತಂಡದ ಬೌಲರ್ಸ್ಗಳಿಗೆ ನಿಜಕ್ಕೂ ಚಾಲೆಂಜ್ ಅಂತಾನೆ ಹೇಳಬಹುದು. ನಿಮ್ಮ ಪ್ರಕಾರ ಈ ಪಂದ್ಯವನ್ನು ಯಾವ ತಂಡ ಗೆದ್ದು ಬೀಗಬಹುದು? ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.